ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ನಿಮ್ಮದೇ ಆದ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಪ್ರಯಾಗ್ರಾಜಲ್ಲಿ ಮಹಾಕುಂಭಮೇಳ ನಡೀತಾ ಇದೆ, ಅದನ್ನು ಅಟೆಂಡ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಪುಣ್ಯ ಸ್ನಾನಕ್ಕೋಸ್ಕರ. ತೀರ್ಥ ಸ್ನಾನ ಮುಗಿಸಿ ಬರೋ ತನಕ ಆದಷ್ಟು ವೀಡಿಯೋಗಳನ್ನ ನಿಮ್ಮ ತನಕ ತಲುಪಿಸ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಈಗ ಟೈಮು 3:30 ಆಗಿದೆ. ನಾವು ಬೇಗ ಹೊರಟಿದ್ದೀವಿ. ಅಂದರೆ ಬೆಳಗಿನ ಜಾವ 3:30 ಆಗಿದೆ. ಇವಾಗ 3:30ಗೆ ನಾವು ಹೊರಡ್ತಾ ಇದ್ದೀವಿ. ಹೊರಟ ನಂತರ ನಾವು ಎಲ್ಲಿಂದ ಹೇಗೆಲ್ಲ ಹೋಗ್ತಿದ್ದೀವಿ ಅನ್ನೋದನ್ನು ನಾನು ನಿಮಗೆ ಮಧ್ಯ ಮಧ್ಯದಲ್ಲಿ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಬನ್ನಿ ನಮ್ಮ ಜೊತೆಲಿ ನೀವು ಪ್ರಯಾಗ್ರಾಜದ ಪುಣ್ಯ ತೀರ್ಥ ಸ್ನಾನಕ್ಕೆ ನೀವು ನಮ್ಮ ಜೊತೆಲಿ ಭಾಗಿಯಾಗಿ ಅಂತ ಕೇಳ್ಕೊಳ್ತೀನಿ. ಟೈಮ್ ಇವಾಗ 3:30 ಆಗಿದೆ. 3:45 4 ಗಂಟೆ ಒಳಗಡೆ ನಾವು ಮನೆ ಬಿಡಬೇಕು. ಅರ್ಲಿ ಮಾರ್ನಿಂಗ್ ಇದು. ಬ್ಯಾಗ್ ಎಲ್ಲ ರೆಡಿಯಾಗಿದೆ. ಇವರು ನನ್ನ ಫ್ರೆಂಡು, ನನ್ನ ಜೊತೆಯಲ್ಲೇ ಬರ್ತಾ ಇದ್ದಾರೆ ಪ್ರಯಾಗ್ರಾಜ್ಗೆ. ಅವ್ರದ್ದು ಬ್ಯಾಗೆಲ್ಲ ರೆಡಿಯಾಗಿದೆ. ದೇವ್ರದ್ದು ಪೂಜೆನೂ ಆಗಿದೆ. ದೇವ್ರ ಪೂಜೆ ಮುಗಿಸ್ಬಿಟ್ಟು ಹೊರಡ್ತಾ ಇದ್ದೀವಿ. ನಿಮ್ಮೆಲ್ಲರ ಶುಭ ಹಾರೈಕೆ ನಮ್ಮ ಮೇಲಿರಲಿ. ಆದಷ್ಟು ಬೇಗ ಎಲ್ಲ ಮುಗಿಸಿ ಮತ್ತೆ ವಾಪಸ್ ಬೆಂಗಳೂರಿಗೆ ಬರೋ ಥರ ಪ್ರಾರ್ಥನೆ ದೇವರಲ್ಲಿ. ಮನೆಯಿಂದ ಹೊರಟು ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ದೀವಿ ಟ್ಯಾಕ್ಸಿಲಿ. ಏರ್ಪೋರ್ಟ್ ರೀಚ್ ಆದಮೇಲೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಏರ್ಪೋರ್ಟಿಗೆ ರೀಚ್ ಆಗಿದ್ದೀವಿ. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಮುಂದೆ ಫ್ಲೈಟ್ ಹತ್ತಿದ ಮೇಲೆ ಮತ್ತೆ ರೆಕಾರ್ಡ್ ಮಾಡ್ತೀನಿ. ಫ್ಲೈಟ್ ಹತ್ತಕ್ಕೆ ಹೊರಡ್ತಾ ಇದ್ದೀವಿ ನೋಡಿ, ಇಂಡಿಗೋ. ನಾನು ನನ್ನ ಫ್ರೆಂಡ್ಸ್.
नमस्कार। उड़ान 6E 64 साथ जोड़ सके। प्रस्तुत है आपके लिए India by IndiGo. Delhi is approximately 2 hours and 20 minutes away. Our aviators today are Captain Arohi and First Officer Apaya. Alongside our crew members Imnatola, Shama, Anushka, Sneha and I, Prem C.
Ladies and gentlemen, boys and girls, we extend a warm welcome to our Indigo Blue Chip members aboard. Enjoy your flight. कृपया इस महत्वपूर्ण सुरक्षा जानकारी पर ध्यान दें। सरकारी नियम अनुसार विमान में धूम्रपान डिटेक्टर्स लगे हुए हैं। इलेक्ट्रॉनिक उपकरणों का उपयोग केवल फ्लाइट मोड में किया।